ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡಿದರು ಅಂತ ಹೇಳಿ ನಿನ್ನೆ ಚಿನ್ಮಯ ಕೃಷ್ಣದಾಸ್ ಇಸ್ಕಾನ್ನ ಸಂತ ಅಲ್ಲಿ ಅವ್ರನ್ನ ಪೊಲೀಸರು ಬಂಧಿಸಿದ್ರು, ದೇಶದ್ರೋಹದ ಕೇಸ್ ಹಾಕಿದ್ರು. ಏನ್ ಕಾರಣ? ಬಾಂಗ್ಲಾದೇಶದ ಧ್ವಜಕ್ಕಿಂತ ಮೇಲಕ್ಕೆ ಕೇಸರಿ ಧ್ವಜ ಇತ್ತು ಅಂತ.
ಕೇಸರಿ ಧ್ವಜ.
ಈ ಹೊತ್ತಲ್ಲಿ ಬಾಂಗ್ಲಾ ಹಿಂದೂಗಳು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಪಾಪ ಅವ್ರು ಇರೋ ನಾಲ್ಕಾರು ಜನ 28% 26% ಇದ್ದಂಥ ಹಿಂದೂಗಳಿಗಲ್ಲಿ 8%ಗೆ ಬಂದಿದ್ದಾರೆ. ಪಾಕಿಸ್ತಾನದಲ್ಲಿದ್ದ ಪರ್ಸೆಂಟೇಜು ನಶಿಸಿ ಹೋಗಿದೆ. ಕೆನಡಾದಲ್ಲಿ ಸಿಕ್ಕರು ಹೋಗಿ ಸೇರಿಕೊಂಡು ಹಿಂದೂಗಳಿರಬಾರ್ದು ಅನ್ನೋ ಥರ ಆಟ ಆಡ್ತಾರೆ. ಭಾರತದಲ್ಲಿ ಮಾತ್ರ ಹಿಂದೂಗಳ ಸಂಖ್ಯೆ ಬಿಟ್ಟು ಮಿಕ್ಕಿದೆಲ್ಲ ಜಾಸ್ತಿ ಆಗತ್ತೆ. ಆದ್ರೆ ಮಾತಾಡೋದು ಮಾತ್ರ ದುಷ್ಟ ರಾಜಕಾರಣಿಗಳು, ಮತಕ್ಕೋಸ್ಕರ ಹಪಾಹಪಿಸುವ ಕಂತ್ರಿಗಳು ಮಾತಾಡೋದು ಮಾತ್ರ ಏನು ಅದ್ಭುತ ನಮ್ದಿದು ಅನ್ನೋದನ್ನ ಮಾತಾಡ್ತಾರೆ. ಬರೀ ಭಾಷಣಕಾರರು ಮತಕ್ಕೋಸ್ಕರ. ಮತ್ತೆ ಹಿಂದೂಗಳನ್ನ ಜಾತಿಗಳಲ್ಲಿ ಒಡೆದು ಮಾತಾಡ್ಬಿಡೋದು. ಎಲ್ಲಿದೆ ಹಿಂದುತ್ವ?
ಮಾಡಿದ್ರೆ ಮುಗಿದು ಹೋಯ್ತಲ್ಲ.
ಎಲ್ಲಿದೆ ಜಾತಿ? ಜಾತಿ ಮಾತಾಡ್ಕೊಳ್ಳೋದು. ಇಸ್ಕಾನ್ ಸಂಸ್ಥೆಯನ್ನ ಬಾಂಗ್ಲಾದೇಶ ನಿಷೇಧಿಸತ್ತಂತೆ. ಕಾರಣ ಬಹಳ ಮಜಾ ಇದೆ. ಅದು ಧಾರ್ಮಿಕ ಮೂಲಭೂತವಾದಿ ಸಂಘಟನೆಯಂತೆ. ಅಯ್ಯೋ, ಕಚಡಗಳನ್ನು ತಗೊಂಬಂದು ಆ ದೇಶದಲ್ಲಿ ಮೂಲಭೂತವಾದ ಇದೆ, ಅಲ್ಲಿ ಕೊಲೆ ಸುಲಿಗೆ ನಿಂತ್ಕೊಂಡಿದ್ದಾರೆ. ಅದಕ್ಕೆ ಅಪ್ಪನಂತ ಮೂಲಭೂತವಾದಿ ಸಂಘಟನೆಗಳು ನಮ್ಮ ಭಾರತದಲ್ಲಿದೆ. ನಾಲಿಗೆ ಇರುವ ಒಬ್ಬ ರಾಜಕಾರಣಿ ಮಾತಾಡಲ್ಲ ಇಲ್ಲಿ. ಯಾವುದಾದ್ರೂ ಮೂಲಭೂತವಾದಿ ಸಂಘಟನೆ ಬಗ್ಗೆ ದೇಶದಲ್ಲಿ, ನಮ್ಮ ದೇಶದಲ್ಲಿ ನಾನು ಮಾತಾಡ್ಬಿಟ್ರೆ ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಮಾತಾಡಬಾರ್ದು. ಡಿಕ್ಲೇರ್ಡ್ ಅನ್ನ ಜಾತ್ಯತೀತ ಅಂತ ಕರೆಯೋ ಘನಂದಾರಿ ಘನತೆವೆತ್ತ ಕಚಡ ಲೀಡರ್ಗಳಿದ್ದಾರೆ ಈ ದೇಶದಲ್ಲಿ. ಈಗ ಅದನ್ನ ಇಸ್ಕಾನ್ ಅನ್ನ ಮೂಲಭೂತವಾದಿ ಸಂಘಟನೆ ಅಂತ ಕರೀತಾರಂತೆ. ಯಾವ ಲೆಕ್ಕ ಹಾಕಳಿ. ಇದನ್ನು ನಿಷೇಧಿಸಿ ಅಂತ ಢಾಕಾ ಕೋರ್ಟಲ್ಲಿ ಒಬ್ಬ ಯಾವನೋ ಅರ್ಜಿ, ಎಲ್ಲ ಸ್ಪಾನ್ಸರ್ಡ್. ನೀನ್ ಹಾಕು ನಾ ಮಾಡ್ತೀನಿ, ನೀನ್ ಹಾಕು ನಾನು ತಗೋತೀನಿ ಅಂತ.
ಅಡ್ಜಸ್ಟ್ಮೆಂಟ್
ಬಾಂಗ್ಲಾದೇಶಕ್ಕೆ ಪಾಠವನ್ನ ಕಲಿಸಲೇಬೇಕು. ಭಾರತ ಸುಮ್ಮನೆ ಕೂತ್ಕೋಬಾರ್ದು. ಸುಮ್ಮನೆ ಕೂತ್ಕೊಂಡ್ರೆ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ ಎಲ್ಲರೂ. ಬಾಂಗ್ಲಾದೇಶದಲ್ಲಿ ಮೂಲ ಹುಟ್ಟಿ ಬೆಳೆದು ಅಲ್ಲೇ ಇರುವ ಹಿಂದೂಗಳಿಗೆ ನೀವು ಈ ದೇಶದವರಲ್ಲ ಅಂತ ಪ್ರಕಟಣೆಯನ್ನು ಹೊರಡಿಸುವಂತಹ ಮೂಲಭೂತವಾದಿಗಳು. ಆದ್ರೆ ಆ ದೇಶದಿಂದ 100,000 ಸಂಖ್ಯೆಯಲ್ಲಿ ಈ ದೇಶಕ್ಕೆ ವಲಸೆಗೆ ಬಂದು ಅಕ್ರಮವಾಗಿ ಆಸ್ತಿ ಪತ್ರಗಳು ಅಥವಾ ಮದುವೆ ಅಥವಾ ಇನ್ಯಾವುದೋ ಆಧಾರು ಮತ್ತೊಂದನ್ನ ಮಾಡಿಕೊಂಡು ಕೂತಿರೋರ್ನ ಹೆಕ್ಕಿ ತೆಗೆದು ಮುಖಾಮುಖಿ ನೋಡದೆ ಬಿಸಾಕಬೇಕು ಬಾಂಗ್ಲಾದೇಶಕ್ಕೆ ಅಂತ ಹೇಳಿದ್ರೆ, ಇಲ್ಲ ಇಲ್ಲ ರಕ್ಷಣೆ ಮಾಡಬೇಕು ಅವ್ರನ್ನ ಅಂತ ಹೇಳೋ ಗನಂದಾರಿ ನಾಯಕ ಇದ್ದಾನೆ ಈ ದೇಶದಲ್ಲಿ ಒಬ್ಬ. ಅವ್ರಿಗೆ 450 ರೂಪಾಯಿ ಸಿಲಿಂಡರ್ ಕೊಡ್ತೀನಿ ಅಂತ ಅವನು. ಏನ್ ಭಾರತ ಬೆನ್ನುಮೂಳೆ ಇಲ್ಲದೆ ಇರೋ ನರಗಳ ದೌರ್ಬಲ್ಯದ ದೇಶನ ಏನಿದು? India should not keep quiet. ಆ ದೇಶದಿಂದ ಬಂದಿರುವಂತಹ ನೂರಾರು ಸಾವಿರಾರು ಅಕ್ರಮ ವಲಸಿಗರನ್ನ ಹೆಕ್ಕಿ ತೆಗೆದು ಮುಖಾಮುಖಿ ನೋಡದೆ ಬಿಸಾಕ್ಬೇಕು ಆ ಕಡೆಗೆ ತಗೊಂಡೋಗಿ. ಚಿನ್ಮಯ ಕೃಷ್ಣದಾಸ್ ಬಿಡುಗಡೆಗೆ ಆಗ್ರಹಿಸಿ ಕೋಲ್ಕತ್ತಾದಲ್ಲಿ ಇಸ್ಕಾನ್ ಸಂಸ್ಥೆ ಪ್ರತಿಭಟನೆ ನಡೆಸಿದೆ. ವಿಶ್ವಸಂಸ್ಥೆ ಮಧ್ಯಪ್ರವೇಶ ಮಾಡಬೇಕು ಅಂತ ಕೋರಿದೆ. ಯಾವ ವಿಶ್ವಸಂಸ್ಥೆ?
ಇದೆಯಾ?
ವಿಶ್ವಸಂಸ್ಥೆ ಇರೋದು ಇಬ್ಬರಿಗೆ, ಒಂದು ಶಕ್ತಿಯುತ ರಾಷ್ಟ್ರಗಳಿಗೆ, ಇನ್ನೊಂದು ನಿರ್ದಿಷ್ಟ ಧರ್ಮಗಳಿಗೆ. ಹಿಂದೂಗಳಿಗೆ ಅಲ್ಲ ವಿಶ್ವಸಂಸ್ಥೆ ಇರೋದು. ಅದೊಂದು ಬೋಗಸ್ ಇನ್ಸ್ಟಿಟ್ಯೂಷನ್ ಅದು.
ಆಗಿರೋ ಥರ.
ನಾಮಕಾವಸ್ಥೆ. ತನಗೆ ಯಾರು ಬಡೀತಾರೆ ಅವ್ರ ಮೇಲೆ ಮಾತಾಡ್ಕೊಂಡು ಹೋಗ್ತಾರೆ. ಏನ್ ಕಡದ ಕೊಮಟೆ ಹಾಕ್ತಿದಾರಂತೆ, ಕಣ್ಣು ಕಾಣ್ತಿಲ್ವಾ ಇವ್ರಿಗೆ? The so called ವಿಶ್ವಸಂಸ್ಥೆಗೆ. ನನ್ನ ಪ್ರಕಾರ India should tell Bangladesh, you will face the repercussions of this, be careful ಅಂತ. ಬರೀ ನಾವು we are concerned ಅಂದ್ರೆ ಯಾವನ್ ಕೇಳ್ತಾನೆ ಈ ಕನ್ಸರ್ನ್ಡ್ ಪನ್ಸರ್ನ್ಡ್ ಟಾಕನ್ನ ಇವತ್ತಿನ ದಿನ?
ಬಡ್ದಾಕ್ತೀವಿ ಅಂತಂದ್ರೆ ಬಾಯಿ ಮುಚ್ಕೊಂಡಿರ್ತಾರೆ. ಯಾವ್ಯಾವುದೋ ದೇಶದಿಂದ ಬಂದು ಇಲ್ಲಿ ಜಾಗ ಕಂಡುಹಿಡ್ಕೊಂಡು ಇಲ್ಲಿ ಕನ್ವರ್ಷನ್ಗಳನ್ನು ಮಾಡಿಕೊಂಡು ಅದನ್ನ ಸೆಕ್ಯುಲರ್ ಅಂತ ಕರ್ಕೊಂಡು ಇಲ್ಲಿರೋರ್ನೇ ಬೆದರಿಸ್ಕೊಂಡು ಅದನ್ನು ಸೆಕ್ಯುಲರ್ ಅಂತ ಕರ್ಕೊಂಡು ಓಡಾಡೋರು
ಅಣ್ಣ, ನನ್ಗೆ ಅರ್ಥ ಆಯ್ತಣ್ಣ.
ಮೂಲಭೂತವಾದಿ ಇಸ್ಕಾನ್. ಭಾರತ ದೇಶದಲ್ಲಿ ಹೆಕ್ಕಿ ತೆಗೆದ್ರೆ ಎಷ್ಟು ಆರ್ಗನೈಸೇಷನ್ ಬೇಕು ಮೂಲಭೂತವಾದಿಗಳಿಗೆ? ಮಾತಾಡಿ. ಮೂಲಭೂತವಾದಿ ಅಲ್ಲ, ಅವೆಲ್ಲ ದೇಶಪ್ರೇಮಿ ರಾಷ್ಟ್ರ. ಪಾಕಿಸ್ತಾನದ ಪರ ಘೋಷಣೆ ಕೂಗೋವನೇ ದೇಶಪ್ರೇಮಿ ನಮ್ಮ ಭಾರತದಲ್ಲಿ. ನಮಗೆ ನಮ್ಮ ದೇಶವನ್ನು ರಕ್ಷಿಸಿಕೊಳ್ಳಬೇಕಾದಂತಹ ಸಮಯನೇ ಇದು, ಅದ್ರಲ್ಲಿ ಅನುಮಾನ ಇಲ್ಲ, ಯಾವ ಅನುಮಾನನೂ ಇರಬೇಕಾಗಿಲ್ಲ ಅದರಲ್ಲಿ. ಇದಕ್ಕೆ ಅಡ್ಡ ಯಾರು ಬಂದರೂ ಅದನ್ನು ಸಹಿಸ್ಕೂಡ್ದು. ಹಿಂದೂ ಎಂಬುದು ಬರೀ ಪದವಾಗಿ ಇರಲಿಕ್ಕೆ ಸಾಧ್ಯವಿಲ್ಲ, ಅದರ ಒಳಗೆ ಎಲ್ಲ ಜಾತಿಗಳೂ ಸೇರುವಂತೆ ಇರಬೇಕು. ಇನ್ಕ್ಲೂಡಿಂಗ್ ದೇವಸ್ಥಾನಕ್ಕೆ ದಲಿತರನ್ನ ಬಿಟ್ಕೊಳ್ಳಲ್ಲ ಅನ್ನೋ ಮಹಾಮೂರ್ಖರನ್ನು ಸೇರಿಸಿ ಹೇಳ್ತಿರೋದು ನಾನು.
ಯಾಕೆ ತಾತ ಕಣ್ಣಲ್ಲಿ ನೀರು?
ಕಣ್ಣೀರಲ್ಲಪ್ಪ, ಆನಂದ್ ಬಾಷ್ಪ.
ನಾವು ಹೇಳ್ಕೊಳಕ್ ಸಂಖ್ಯೆ ಇದೆ ಅಷ್ಟೇ, ಅದು ಬಲಿಷ್ಠರಲ್ಲ. ಯಾಕಂದ್ರೆ ಬೇರೆ ದೇಶಗಳಲ್ಲಿ ಅಳಕ್ಕೆ ಯಾರೂ ಇಲ್ಲ ನಿಮಗೆ.
ಹಾ, ಈಗ ಹೇಳಿದೆಯಲ್ಲ, ಇದನ್ನ ಮೆಚ್ಕೊಂಡೆ.
ಬೇರೆ ದೇಶದಲ್ಲಿ ಏನಾದ್ರು ಆದಾಗ ಇಲ್ಲಿ ಕ್ಯಾಂಡಲ್ ಲೈಟ್ ಹಿಡ್ಕೊಂಡು ಓಡಾಡ್ತಾರೆ, ಪುಂಖಾನು ಪುಂಖವಾಗಿ ಮಾತಾಡ್ತಾರೆ ಎಲ್ಲರೂ. ಬೇಕಾರೆ ಈಗ ಮಾತಾಡ್ಲಿ, ಎಕ್ಸೆಪ್ಟ್ ಸುವೇಂದು ಅಧಿಕಾರಿ ಅಲ್ಲಿ ಬಿಜೆಪಿ ಅಧ್ಯಕ್ಷ ಪಶ್ಚಿಮ ಬಂಗಾಳದಲ್ಲಿ ಮಾತಾಡಿದ್ದಂತ. ಎಲ್ಲೋದ್ರಪ್ಪ ಮಮತಾ ಬ್ಯಾನರ್ಜಿ ಬಾರ್ಡರ್ ಕೂತಿದೆಯಲ್ಲ ಮೇಡಮ್, ಎಲ್ಲಿ ಒಂದು ವರ್ಡ್ ಇಲ್ಲ. ಎಲ್ಲೋದ್ರಪ್ಪ ಎಲ್ಲ ಸೆಕ್ಯುಲರ್ ಭಾಷಣಕಾರರು, ಬಿಗಿ ಓಟು ಉಸಿರೇ ಇಲ್ಲ. ಬೇರೆ ಏನಾರು ಆಗ್ಬಿಡ್ಬೇಕಾಗಿತ್ತು, ಲಬ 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 ಬಡ್ಕೊಂಡ್ಬಿಡ್ತಿರೋರು ಮೇಡಮ್. ಆ ದೇಶ ರಚನೆ ಆದಾಗ ನಮ್ದೊಂದು ಪಾತ್ರ ಇತ್ತು. ನಾವ್ ಇಲ್ದಿದ್ದಿದ್ರೆ ಮಣ್ಣಿಗೆ ಮಣ್ಣು ತಿಂತಿದ್ರು, ಲುಂಗಿ ಕಟ್ಕೊಂಡು ಕೋಲ್ ಹಿಡ್ಕೊಂಡು ಬಡದಾಡಕ್ ಹೊರಟಿದ್ರು. ಪಾಕಿಸ್ತಾನದವರು ಸುಮ್ಮನೆ ಹಂಗೆ ನರಮೇಧ ಮಾಡ್ಕೊಂಡು ಹೊರಟೋಗಿದ್ರು. ಆ ಕನಿಷ್ಠ ಸೌಜನ್ಯ ಆ ದಿನ ಬಾಂಗ್ಲಾದೇಶಿಯರನ್ನ ಕಾಪಾಡಿದಂತಹ ನಿರ್ಧಾರಕ್ಕೆ ಬಂದ ಆ ಮಹಿಳೆಗಿದ್ದ ಧೈರ್ಯ ಮತ್ತು ಕೆಚ್ಚಿಗೆ ಅದರ ಹೆಸರು ಹೇಳ್ಕೊಂಡು ಬರ್ತಿರೋ ಪಕ್ಷನಾದ್ರೂ ತೋರಿಸ್ಬೇಕು ಈ ದೇಶದಲ್ಲಿ ಅದನ್ನ. ಭಾರತಕ್ಕೆ ಬಾಂಗ್ಲಾದೇಶದಿಂದ ಬಂದ ಬೆಂಗಳೂರು ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಚಿಕ್ಕಮಗಳೂರು ಆಗಿರ್ಬೋದು, ಬಿಹಾರ ಆಗಿರ್ಬೋದು, ರಾಜಸ್ಥಾನ ಆಗಿರ್ಬೋದು, ಉತ್ತರ ಪ್ರದೇಶ ಆಗಿರ್ಬೋದು, ಪಶ್ಚಿಮ ಬಂಗಾಳದ ಜಿಲ್ಲೆ ಜಿಲ್ಲೆಗಳಿರಬಹುದು, ಹೆಕ್ಕಿ ತೆಗೆದು ಮೂತಿಯ ಕಾಚೆ ಹಾಕ್ಬೇಕು. ಅಕಾಮೂತಿ ನೋಡಬಾರ್ದು, ಹುಡುಕಿ ಹುಡುಕಿ ಕಳಿಸ್ಬೇಕು.